ಉಮೇಶ್ ಔರಾದಿಗೆ ಅವರಲ್ಲ ರೀ?
ಹೌದು ರೀ.
ಹಾಂ, ಸಂಗಮೇಶ್ ಅಂತ ಮಾತಾಡೋದು, Public News six Channel ಸಂಪಾದಕ ರೀ.
ಹೇಳಿರಿ.
ವೆರಿಫಿಕೇಷನ್ ಎಷ್ಟು ಸರ್ ಅದು? ನಿನ್ನೆ ನೈಟ್ ವೆರಿಫಿಕೇಷನ್ ಮಾಡಿದ್ರಲ್ಲ ಒಬ್ಬರು.
ಎದ್ರದ್ದು ರೀ? ಹ್ಞೂ ರೀ.
ವೆರಿಫಿಕೇಷನ್ಗೆ ಎಷ್ಟು ಸರ್? ನಿನ್ನೆ ವೆರಿಫಿಕೇಷನ್ ಮಾಡಿದ್ರಲ್ಲ ಒಬ್ರದ್ದು ನೈಟ್ ಪಾಸ್ಪೋರ್ಟ್ ಪಾಸ್ಪೋರ್ಟ್ ವೆರಿಫಿಕೇಷನ್ ಯಲಗೋಡ್ದವ್ರು ಬಂದಿದ್ರಲ್ಲ ರೀ.
ಯಾರ್ದು ರೀ? ಹ್ಞೂ ರೀ.
ಎಷ್ಟು ತೊಗೊಂಡ್ರಿ ಸರ್ ಅವ್ರದ್ದು?
ಅದೇನು ಇರಲ್ಲ ರೀ, ಅದು ಸುಮ್ಮನೆ ಒಂದು ಇದ್ರ ಮ್ಯಾಗ ಇರ್ತದೆ.
ಏನು ಸರ್?
ಹಂಗೇನು ಇರೋದಿಲ್ಲ ರೀ, ಬರ್ರಿ ಸ್ಟೇಷನ್ಗೆ ಮಾತಾಡೋಣ ರೀ.
ಅಲ್ಲ, ಎಲ್ಲರೂ ತೊಗೋತೀರಿ, ನಿಮ್ದು ಎಲ್ಲರದ್ದು ಕೊಡ್ತಾರೆ ನಮ್ಗೆ ಅಂತ ಹೇಳ್ತಿರ್ತಲ್ಲ ರೀ ಅವ್ರ ಮುಂದೆ ರೀ.
ಇಲ್ಲ ಇಲ್ಲ, ಹಂಗೇನು ಇರೋದಿಲ್ಲ ರೀ.
ಅಲ್ಲ, ಸಾವಿರ ರೂಪಾಯಿ ಕೇಳಕ್ಕೆ ಅದು ಡಿಮ್ಯಾಂಡ್ ಮಾಡಿ ತೊಗೊಳೋದಿರ್ತಲ್ಲ ರೀ ಅದಕ್ಕೆ.
ಇಲ್ಲ ಇಲ್ಲ ರೀ, ಹಂಗೇನು ಇರೋದಿಲ್ಲ ಹೇಳ್ರಿ ಅದು.
ಮತ್ತು ಹಾಗೇನಿಲ್ಲ ಅಂದ್ರೆ ರೊಕ್ಕ ಯಾಕೆ ತೊಗೊಂಡ್ರಿ ಅವ್ರ ಹತ್ರ? ಅದನ್ನು ಹೇಳ್ರಿ ನನಗೆ, ನಾ ನಿಮ್ಮ ನಂಬರ್ ತೊಗೊಂಡ್ಬಿಡ್ರಿ.
ಹ್ಞೂ.
ಅಲ್ಲ, ಮತ್ತೆ ಅಲ್ಲಿ ಏನು ರೊಕ್ಕ ಅವ್ರಿಗೆ ಅಡ್ವಾನ್ಸ್ ಗಿಡ್ವಾನ್ಸ್ ಕೊಟ್ಟಿರ್ತಾರೇನು ಸರ?
ಇರೋದಿಲ್ಲ ಇರೋದಿಲ್ಲ ರೀ, ಹಂಗೆ ಇರಲ್ಲ, ಸುಮ್ಮ ಒಂದು ಇದ್ರ ಮ್ಯಾಗ.
ಸುಮ್ಮ ಅಂದ್ರೆ ಮೊನ್ನೆ ನೀವು ಸಾವಿರ ಕೇಳಿ ಏಳ್ನೂರು ಯಾಕೆ ತೊಗೊಂಡ್ರಿ ಅವ್ರ ಹತ್ರ? ಅದನ್ನ ಹೇಳ್ರಿ ನನಗೆ. ಈಗ ನಾನು ನಾನು ಫೋನ್ ಹಚ್ಚಿದ್ರು ಅವ್ರು ಆಲ್ರೆಡಿ, ನಾನು ಅವಾಗ ಅವಾಗ ಹಚ್ಚಿ ಕೊಡ್ಬೇಕಲ್ಲಪ್ಪ, ಯಾರಿದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿದಿರಿ ಅವ್ರಿಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಾ ಯಾರು ಕುನಾಡಿದಿರಲ್ಲ ಸರ?
ಅದೇ ಗೊತ್ತೈತೆ ಹೇಳ್ರಿ. ಹಾಂ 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 ಅದೇ ಹೆಸ್ರು ಕೇಳೀನಿ ರೀ.
ಹೆಸ್ರು ಕೇಳಿನಾಗ ಬಂದೀನಿ ರಗಡ್ ಸಲ ಕೇಳ್ರಿ ಸ್ಟೇಷನ್ದಾಗ, ನಾವು ಯಾರು ಅಂತೇಳಿ ಹೇಳ್ತಾರೆ ನಿಮಗೆ ರೀ.
ಹ್ಞೂ ಹ್ಞೂ ಆಯ್ತು, ಫಸ್ಟ್ ಸ್ಟೇಷನ್ಗೆ ಬರ್ರಿ, ಮಾತಾಡೋಣ, ಅದೇನು ಇರೋದಿಲ್ಲ ರೀ.
ನಾ ಬಿಜಾಪುರ್ಲಿಂದ ಅಲ್ಲಿ ಬಲ್ರಿ ಮಾತಾಡಕ್ಕೆ.
ಅಲ್ಲ, ಇಲ್ಲಿ ಊರಾಗಿದ್ರಂದ್ರೆ.
ಊರಾಗಿಲ್ಲ.
ಮತ್ತು ಸರಿ ಸರಿ ಆಯ್ತು ತಗೋರಿ, ಹಂಗೇನು ಇದ್ರೆ ಹೇಳ್ರಿ, ನಿಮ್ಗೆ ಯಾರು ಇದ್ರೆ ಇದು ಮಾಡೋಣ.
ಹಂಗೆ ಯಾರು ಇದ್ರಲ್ಲ ರೀ ಸರ, ನೀವು ಎಲ್ಲ ನಾನು ಭಾಳ ಮಂದಿ ಕೊಟ್ರ ಅಂತ ಹೇಳ್ತಿರ್ತಲ್ಲ ಅವ್ರ ಮುಂದೆ ರೀ. ಎಷ್ಟು ಮಂದಿ ಬೇಕಾ ತೊಗೊಂಡು ರೊಕ್ಕ ಹೇಳ್ರಿ ಹೇಳ್ರಿ ನನಗೆ.
ನಿಮ್ಗೆ ಯಾರು ಇದ್ರೆ ಹೇಳ್ರಿ, ಅದೇ ನೀವು ಮಾಡೋಣ.
ಹಂಗಲ್ಲ ರೀ ಸರ, ನೀವು ಅಂದಿರ್ತಲ್ಲ ಭಾಳ ಮಂದಿ ಬೇತಕ್ಕೆ ರೊಕ್ಕ ತೊಗೋತೀನ, ನೀವು ಒಬ್ಬನೇ ಅಲ್ಲ ತಿಕ್ಕಿ ಅಂತಿರ್ತಲ್ಲ ಅವ್ರು.
ಹಂಗೆ ಇರೋದಿಲ್ಲ ರೀ, ಹಂಗೆ ಹೆಂಗೆ ಅನ್ನಕ್ಕೆ?
ಇಲ್ಲ, ಅವನು ಒಬ್ಬ ತಾಲೂಕು ವರದಿಗಾರ, ಮತ್ತು ನೀವಿದ್ರೆ ಅವನ ಹತ್ರ ರೊಕ್ಕ ಇಸ್ಕೊತೀರ ಅಂದ್ರೆ ಹೆಂಗತ್ತ ವಿಚಾರ ರೀ?
ಹೇಳ್ಬೇಕಿಲ್ಲ ರೀ, ಆಯ್ತು ಇಲ್ಲ ಅಂದ್ರೆ ಇಲ್ಲ ಆಯ್ತು ತಗೋರಿ ಅಂತ.
ಹೆಂಗೆ ಹೇಳಿದ್ರೆ ಹೇಳಿದ್ರೆ ರೊಕ್ಕ ತೊಗೊಳ್ಳ, ಹೇಳಿ ಅಂದ್ರೆ ರೊಕ್ಕ ತೊಗೋತೀರಿ ಅಂದಂಗೆ ಐತ್ರಿ ನೀವು.
ಹಂಗೆ ಇರಲ್ಲ ರೀ, ಹಂಗೇನಿಲ್ಲ.
ಮತ್ತು ಅವ್ರ ಹತ್ರ ಏಳ್ನೂರು ರೂಪಾಯಿ ತೊಗೊಳಕ್ಕೆ ಏನು ಅವಶ್ಯ? ನೀವು ಕೇಳ್ಬೇಕು ಸರ್, ಯಾರು ಏನು ಹೆಂಗೆ ಅಂತೇಳಿ, ಎಲ್ಲಿಯವರು ಏನು, ಸುಮ್ಮ ಯಾರು ಬರ್ತಾರೆ ಒಟ್ಟು ರೊಕ್ಕ ಸಿಕ್ತಂತ ತೊಗೊಂಬಿಡ್ದೇನು ರೀ?
ಹ್ಞೂ.
ಹೆಂಗೆ ರೀ ಉಮೇಶ್ ಅವ್ರ ನೀವು ದೊಡ್ಡ ವಿಷಯ ಮತ್ತು ರೊಕ್ಕ ತೊಗೊಳೋದು ದೊಡ್ಡ ವಿಷಯ ಅಲ್ಲ ರೀ ಇದು, ನಿಮ್ಗೆ ಸಣ್ಣ ವಿಷಯ ಆಗ್ಯದ. ಮತ್ತು ಪಾಪ ಅವ್ರದ್ದು ಒಂದು ನೂರು ರೂಪಾಯಿ ದುಡಿಬೇಕಾದ್ರೆ ಅವ್ರಿಗೆ ಗೊತ್ತಿರ್ತದೆ, ನೀವು ಆರಾಮ್ ಕೂತಿರ್ತೀರಲ್ಲ ಪ್ಯಾನ್ ಹಚ್ಕೊಂಡು, ನಿಮ್ಗೇನು ಆಗಲ್ಲ ರೀ. ನಿಮಗೆ ದೊಡ್ಡ ವಿಷಯ ಅಲ್ಲ ಬಿಡ್ರಿ, ನಿಮ್ಗೆ ಏಟು ಹತ್ತು ಸಾವಿರ ತೊಗೊಂಡ್ರೆ ದೊಡ್ಡ ವಿಷಯ ಅಲ್ಲ, ಇಪ್ಪತ್ತು ಸಾವಿರ ತೊಗೊಂಡ್ರೆ ದೊಡ್ಡ ವಿಷಯ ಅಲ್ಲ ರೀ, ನಿಮ್ಗೇನು ದೊಡ್ಡ ವಿಷಯ ಯಾವುದೂ ಅಲ್ಲ ರೀ. ನಿಮ್ಮ ಸಂಬಳ ಬರ್ತಲ್ಲ ಸರ?
ಅಲ್ಲ, ಅದೇ ಹೇಳತ್ತೀನಲ್ಲ ರೀ ನಿಮ್ಗೆ, ಹಂಗಿದ್ರೆ ಫೋನ್ ಹಚ್ಚಿ ಯಾರು ನಿಮ್ಮ ಇದ್ರೆ ಹೇಳ್ರಿ ಅದೇನು.
ನಾನು ಅದೇ ಹೇಳತ್ತೀನಿ ಸರ ನಿಮಗೆ, ನಾ ಏನು ಕೇಳತ್ತೀನಿ ಸರ, ಸಂಬಳ ಬರ್ತಾ ಇಲ್ಲ ಅಷ್ಟು ಹೇಳ್ರಿ ನನಗೆ.
ಹೌದು ಬಿಡಿರಿ, ಅದೇನಿಲ್ಲ.
ಅದೇ ಅದೇ ಯಾಕೆ ಬಿಡ್ತೀರಿ ಸರ್, ಬರ್ತಾ ಇಲ್ಲ ಸಂಬಳ ರೀ, ಅದನ್ನ ಹೇಳ್ರಿ.
ಹ್ಞೂ, ಬರ್ತದೆ ರೀ, ಬರ್ತದೆ ಅಂತ ಹೇಳಕತ್ತೀನಲ್ಲ.
ಮತ್ತು ಇದು ಯಾಕೆ ತೊಗೋತೀರಿ ಇದು?
ಅದೇನು ಎಲ್ಲರೂ ತೊಗೋತೀವಿ ಕಂಪಲ್ಸರಿ ಅಂತ ಏನು ಇರಲ್ಲ ರೀ ಅದು.
ನೀವು ಅಂದಿರಿ ಸರ್ ಅವ್ರ ಮುಂದೆ ಎಲ್ಲರೂ ಕೊಡ್ತಾರೆ, ನೀವೇ ಕೊಡಲ್ಲ, ಸಾವಿರ ರೂಪಾಯಿ ಕೊಡ್ಬೇಕು ನೀವು, ಸಾವಿರ ರೂಪಾಯಿ ಕೊಟ್ಟರೆ ತೊಗೋತೀನಿ ಅಂತಿರ್ತದೆ, ಏಳ್ನೂರು ರೂಪಾಯಿ ಕೊಡಕ್ಕೆ ಹೋದ್ರೆ ತೊಗೊಂಡಿಲ್ಲ ನೀವು.
ಹಂಗೇನು ಇರಲ್ಲ ರೀ ಕಂಪಲ್ಸರಿ ಅಂತ. ಯಾರಿಗೆ ಹಂಗೆ ಅನ್ನೋದಿಲ್ಲ.
ಅಲ್ಲ, ಡಿಮಾಂಡ್ ಮಾಡಿ ತೊಗೊಳದ್ರಾಗ ಅಲ್ಲೇನು ಅಡ್ವಾನ್ಸ್ ಗಿಡ್ವಾನ್ಸ್ ಕೊಟ್ಟಿದ್ದೀರೇನು ಅವ್ರಿಗೆ ಡಿಮಾಂಡ್ ಮಾಡಿ?
ಏ ಹಂಗೆ ಅನ್ನೋದಿಲ್ಲ ರೀ, ಹಂಗೆ ಅನ್ನೋದಿಲ್ಲ ರೀ.
ಹಂಗೆ ಅನ್ನಲ್ಲ ಯಾಕೆ ಹುಡುಗರು ಲೈನ್ ಮೇಲೆ ತೊಗೊತ ಮಾತಾಡಿ, ನೀವು ಏನು ಕೇಳಿರಿ ಹೇಳ್ತಾನೆ ರೀ ಅವನೇ.
ಇಲ್ಲ ತಗೋರಿ, ಬಂದ್ರೆ ಭೇಟಿ ಆಗೋಣ.
ಇಲ್ಲ, ಭೇಟಿ ಆಗೋದಲ್ಲ ರೀ ಸರ, ನಮ್ಮವರು ತಮ್ಮವರು ನೋಡಿರಿ. ಯಾಕಂತ ಕೇಳಿರಿ ನೀವು, ನಾವು ನೀವು ಮಾಡ್ತೀರಿ ನೋಡಿರಿ ಸರ.
ಅದೇ ಹೇಳಕತ್ತೀನಲ್ರ ನಿಮ್ಗೆ, ನೀವು ಹಂಗೆ ಯಾರು ಇದ್ರೆ ಹೇಳ್ರಿ, ಫೋನ್ ಹಚ್ಚಿರಿ ನಿಮ್ಮ ಇದ್ರೆ ಅಂತ ಹೇಳಿ.
ನಾ ಏನು ಹೇಳ್ತೀನಿ ರೀ, ಇಲ್ಲ ಇಲ್ಲ ಸರ, ಉಮೇಶ್ ಅವ್ರ, ನಾ ಏನು ಹೇಳ್ತೀನಿ ರೀ, ಅದು ಅಲ್ಲಿ ಅಲ್ಲಿ ಆ ಟೇಷನ್ದು ಹೇಳ್ತೀನಿ ಕೇಳಿರಿ ನೀವು. ಅವೆಲ್ಲ ನಾವು ಮಾತಾಡಬಾರ್ದು.
ನಾ ಅದೇ ಹೇಳತ್ತೀನಲ್ಲ ರೀ, ನಿಮ್ಮವ್ರು ಯಾರಿದ್ರೆ ಹೇಳ್ರಿ ಅಂತ ಹೇಳಿ ಅಡ್ವಾನ್ಸ. ನಾ ಎಲ್ಲಿ ಇಲ್ಲ ನೀನು.
ಅದೇನು ಹೇಳ್ತೀನಿ ಸರ, ನಮ್ಮವ್ರು ಇದ್ರೆ ಬಿಡ್ತೀರಿ, ಮಂದಿಗೆ ಅದ್ರ ತೊಗೋತೀರೇನು ರೀ?
ಹಂಗೆ ಅಲ್ರಿ.
ಹಾಂ ರೀ.
ಏ ಅಂದ್ರಲ್ಲಿ ಈಗ ನೋಡ್ಬೇಕು ರೀ, ನಮ್ಮವ್ರು ನಿಮ್ಮವ್ರು ಅಂತಂದ್ರಲ್ಲ, ಅದಕ್ಕೆ ಅಂದೆ ನಾ, ಮತ್ತೇನಿಲ್ಲ.
ಆದರೂ ಅಲ್ಲ ಸರ್, ಹಿಂಗೆ ಮಾಡೋದು ಯಾಕಂತ ಕೇಳಿರಿ, ಪಾಪ ಅವು ನೂರು ದೋನ್ಶೆ ದುಡಿಯೋ ಗೊತ್ತಿರ್ತದೆ ನಿಮಗೇನು ನಲ್ವತ್ತೈವತ್ತು ಸಾವಿರ ರೂಪಾಯಿ ಸಂಬಳ ಇರ್ತದೆ, ಆರಾಮ್ ಪ್ಯಾನ್ ಕೇಳಿ ಕೂತ್ ನೀವು ಆರಾಮ್ ಕಂಪ್ಯೂಟರ್ದಾಗ ವೆರಿಫಿಕೇಷನ್ ಮಾಡ್ಕೊಡ್ಲಕ್ಕ ಅದು ಫ್ರೀ ಆಫ್ ಕಾಸ್ಟ್ ಅದ ರೀ, ನಿಮ್ಗೆ ಗೊತ್ತಲ್ಲ ರೀ?
ಹಂಗೆ ಎಲ್ಲರೂ ತೊಗೊಳಲ್ಲ ಹೇಳ್ರಿ ಇವ್ರು.
ಮತ್ತು ಇವ್ರಿಗೆ ಬೇ ಮಂದಿ ನೋಡಿ ತೊಗೋತೀರೇನು, ಮಾಧ್ಯಮದವ್ರು ಯಾರು ಬಂದಿರ್ತಾರೆ ಅವ್ರಿಗೆ ಅಷ್ಟೇ ತೊಗೋತೀರೇನು ರೀ?
ಏ ಇಲ್ಲ ರೀ, ಹಂಗೆ ಹೆಂಗೆ? ನೀವು ಹೇಳಿ.
ಹ್ಯಾಂಗೆ ರೀ ಸರ ನೀವು ಏನು ರೀ?
ಇಲ್ಲ, ನೀವು ಒಂದು ಮಾತು ಒಂದು ಫೋನ್ ಹಚ್ಚಿದ್ರೆ ಆಯ್ತು ತಗೋರಿ ಅಂತ, ನನಗೂ ಗೊತ್ತಿಲ್ಲಲ್ಲ.
ನೀವು ಬ ನಾ ಕೇಳಿದೆ ಈಗ ಹೊಸ್ದಾಗಿ ಬಂದಾರ ಅಂತ ಕೇಳಿದ್ರಿ ಅವ್ರಿಗಿನ, ಅವ್ರು ಏನಂದ್ರು, ಇಲ್ಲ ಸರ ಮೊದಲಿನವ್ರು ಯಾರು ತಂದ್ರಿ ನನಗೆ.
ಹಾಂ ಹಾಂ ಹಾಂ.
ಅವ್ರಿಗೆ ಗೊತ್ತಲ್ಲಾರಕ್ಕೆ ಅವ್ರಿದ್ರು ಮ ಯಾರಪ್ಪ ಮ ಹಳೆಯವ್ರು ಇದ್ದಿರ್ಬೇಕು, ಯಾರು ಹೊಸಬ್ರು ಇದ್ದಿರ್ಬೇಕು, ನಾ ಮಾತಾಡ್ತೀನಿ ತಗೋ ಅಂತ ಹೇಳಿ ನಿಮ್ಗೆ ಫೋನ್ ಹಚ್ಚಿದ್ದೆ. ಇನ್ನೊಂದು number triple six seven five call ಮಾಡಿದ್ದೆ ನಿಮ್ಗೆ, ಅವ್ರು ರಿಸೀವ್ ಮಾಡಲಿಲ್ಲ, ಮತ್ತು ಈ ನಂಬರ್ಲೆ ಕಾಲ್ ಮಾಡಿದ್ರಿ.
ಯಾವಾಗ ಹಚ್ಚಿದ್ರಿ?
ಈಗ ಹಚ್ಚಿದ್ದೆ, ಈಗ ಇದಕ್ಕೆ ಮೊದಲೇ ಎರಡು ಸಲ ಮಾಡೀನಿ ರೀ ನಿಮ್ಗೆ. ತ್ರಿಬಲ್ ಸಿಕ್ಸ್ ಸೆವೆನ್ ಫೈವ್ ನನ್ನದೇ ನಂಬರ್ ಅದ ನೋಡಿ.
ಅದೇ ಈಗ ನಿನ್ನೆ ಏನು ಅಂದೆ ನಾ, ನಿನ್ನೆ ಹಚ್ಚಿಲ್ಲ.